ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ, ಕೇವಲ ಅರ್ಧ ಕಪ್ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಥಟ್ಟಂತ ಮಾಡುವಂಥ ಒಂದು ಸೂಪರ್ recipe, healthy ಆಗಿರೋ recipe ಜೊತೆನೇ ಬಂದಿರೋದು. ಕೇವಲ ಅರ್ಧ ಕಪ್ ಗೋಧಿ ಹಿಟ್ಟು, ಅದೇ ರೀತಿ ಒಂದು ಆರು ನಿಮಿಷನೂ ಸಾಕು, ಅಷ್ಟೇ ಸಾಕು. ನೋಡಿ ಇದು ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನೋಡಿ ಮೂರು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ತುಪ್ಪ ಚೆನ್ನಾಗಿ ಬಿಸಿ ಆಗಲಿ, ಅದಕ್ಕೆ ಅರ್ಧ ಕಪ್ಪು ಗೋಧಿ ಹಿಟ್ಟು. ನೋಡಿ, ಈ ಕಪ್ಪಲ್ಲಿ ತಗೊಂಡಿರೋದು, ಅಂದರೆ ಅಳತೆ ಮಾಡಿಕೊಂಡು ತಗೊಂಡಿರೋದು, ಅರ್ಧ ಕಪ್ಪು ತಗೊಂಡಿದ್ದೀನಿ. ಈ ಗೋಧಿ ಹಿಟ್ಟನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು, ರೋಸ್ಟ್ ಮಾಡಬೇಕು, ಹುರಿಬೇಕು. ನೋಡಿ, ಕಲರ್ ಚೇಂಜ್ ಆಗಿ ಬರುವ ತನಕ ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ಇಟ್ಕೊಂಡೆ ಇದನ್ನು ಹುರಿಬೇಕು. ಇದೇ ರೀತಿ ಮಾಡ್ತಾ ಬರುವಾಗ ಅವಾಗ ಚೆನ್ನಾಗಿ ರೋಸ್ಟ್ ಆಗುವಾಗ ಏನಾಗುತ್ತೆ ಅಂದರೆ ಒಳ್ಳೆ ಪರಿಮಳ ಬರುತ್ತೆ. ಅದೇ ರೀತಿ ಕಲರ್ ಕೂಡ ನಮಗೆ ಚೇಂಜ್ ಆಗಿ ಸಿಗುತ್ತೆ. ಅಷ್ಟು ಹೊತ್ತು ಇದನ್ನು ನಿಧಾನಕ್ಕೆ ಇದೇ ರೀತಿ ಹುರ್ತಾ ಹುರಿತಾ ಬರಬೇಕು. ಬೇಗ ಅದು ಚೇಂಜ್ ಆಗುತ್ತೆ, ಕಲರೆಲ್ಲ ಚೇಂಜ್ ಆಗುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ನೋಡಿ, ಇವಾಗ ನೋಡಿ ಫುಲ್ಲಾಗಿ ಹುರ್ಕೊಂಡಿದ್ದೀನಿ, ಕಲರೆಲ್ಲ ಚೇಂಜ್ ಆಗ್ತಾ ಬರ್ತಾ ಇದೆ. ಈ ಸ್ಟೇಜಲ್ಲಿ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ, ಇದರ ಜೊತೆನೇ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಮಾಡ್ಕೊಳ್ತಾ ಬಂದರೆ ಆಯಿತು. ಇದರಲ್ಲಿ ಬೇರೆ ಏನು ಕೆಲಸ ಇಲ್ಲ, ಇದು ಮಾತ್ರ ಈ ರೋಸ್ಟ್ ಮಾಡೋದು ಮಾತ್ರ ಸ್ವಲ್ಪ ಇರೋದು. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ನೋಡಿ, ಕರೆಕ್ಟಾಗಿ ಅಂದರೆ ಒಳ್ಳೆ ಫ್ಲೇವರ್ ಬರುತ್ತೆ ನಮಗೆ, ಆ ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಗೋಧಿ ಹಿಟ್ಟಿನ ಫ್ಲೇವರ್ ಬರುತ್ತೆ. ಅದೇ ರೀತಿ ಕಲರ್ ಚೇಂಜ್ ಆಗಿರುತ್ತೆ. ಸಾಕು, ಇನ್ನು ಸ್ಟವ್ ಆಫ್ ಮಾಡ್ಬೋದು ನಮಗೆ. ಆಫ್ ಮಾಡಿಬಿಟ್ಟು ಕೂಡ ಇದನ್ನು ಇದೇ ರೀತಿ ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇರಿ, ಯಾಕಂದರೆ ಪ್ಯಾನ್ ಸ್ವಲ್ಪ ಬಿಸಿಯಾಗಿಯೇ ಇರುತ್ತಲ್ವ, ಅದರಲ್ಲಿ ಕೂಡ ಸ್ವಲ್ಪ ಹೊತ್ತು ಅದೇ ರೀತಿ ರೋಸ್ಟ್ ಆಗಲಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತಾ ಬಂದುಬಿಟ್ರೆ ಆಯಿತು. ಆಮೇಲೆ ನೋಡಿ, ಅದೇ ಕಪ್ಪಲ್ಲಿ ನಾನು ತುರಿದಿಟ್ಕೊಂಡಿರುವ ಅಂದರೆ ಹುಡಿ ಮಾಡಿಟ್ಟಿರುವಂಥ ಬೆಲ್ಲ ತಗೊಂಡಿದ್ದೀನಿ. ಚೆನ್ನಾಗಿ ಹುಡಿಯಾಗಿರಬೇಕು, ಪೀಸ್ ಪೀಸಾಗಿ ಸ್ವಲ್ಪನೂ ಇರಬಾರ್ದು, ಚೆನ್ನಾಗಿ ತುರಿದಿಟ್ಕೊಂಡಿರುವಂತಹ ಬೆಲ್ಲ ಆಗಿರಬೇಕು. ಅದನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಿಸಿ ಬಿಸಿಯೇ ಇದೆಯಲ್ವ, ಆದ ಕಾರಣ ನಮಗೆ ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕಾಗಲ್ಲ. ಮೊದಲು ಇದೇ ರೀತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕೈಯಲ್ಲಿ ಬೇಕಿದ್ರೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಬೋದು ಸ್ವಲ್ಪ ಆರಿದ ಮೇಲೆ. ನೋಡಿ, ಆವಾಗ ಆ ಬಿಸಿಗೆ ಬೆಲ್ಲ ಕೂಡ ಕರೆಕ್ಟ್ ಕರಗಿ ಏನಾದರೂ ಇದ್ದರೆ ಕರಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಫುಲ್ಲಾಗಿ ಮಿಕ್ಸ್ ಆಗಿದೆ. ಇನ್ನು ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ತುಪ್ಪ ಬೇಕು ಸ್ವಲ್ಪ ಸ್ವಲ್ಪ ಹಾಕ್ತಾ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಉಂಡೆ ಮಾಡಬೇಕು. ಉಂಡೆ ಮಾಡುವ ಹದಕ್ಕಿರುವಷ್ಟು ತುಪ್ಪ ಸಾಕು, ಜಾಸ್ತಿ ಏನು ಬೇಡ. ನಮಗೆ ಉಂಡೆ ಅಂದರೆ ಸ್ವಲ್ಪ ಅದು ಬಾಂಡಿಂಗಲ್ಲಿ ಸಿಗಬೇಕಲ್ವ, ಟೈಟಾಗಿ ನಿಲ್ಲಬೇಕಲ್ವ, ಅದಕ್ಕೋಸ್ಕರ ಮಾತ್ರ ಈ ರೀತಿ ಮಾಡಿಬಿಟ್ಟು ಉಂಡೆ ಮಾಡಿಕೊಂಡ್ರೆ ಆಯಿತು.
ಬೇರೆ ಏನು ಹಾಕ್ತಾ ಇಲ್ಲ, ಗೋಧಿ ಹಿಟ್ಟು ತುಪ್ಪ ಮಾತ್ರ ಇದಕ್ಕೆ ಮೇಯ್ನ್ ಆಗಿ ಉಪಯೋಗಿಸ್ಕೊಂಡಿರೋದು. ರುಚಿಗೆ ಸಿಹಿಗೆ ಬೆಲ್ಲ, ಆಮೇಲೆ ಸ್ವಲ್ಪ ತುಪ್ಪ. ನೋಡಿ, ಈ ರೀತಿ ಟೈಟಾಗಿ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ನಿಮಗೆ ತಟ್ಟಂತ ಒಂದು ಸ್ವೀಟ್ ತಿನ್ನಬೇಕು, ಅದು ಸ್ವಲ್ಪ healthy ಆಗಿರಬೇಕು ಅಂದರೆ ಖಂಡಿತ ಇದನ್ನು ಟ್ರೈ ಮಾಡ್ಬೋದು, ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು. ಅಥವಾ ನಿಮ್ಗೆ ಈ ರೀತಿ ಮಾಡಿಬಿಟ್ಟು ಇದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು, ಏನಾಗಲ್ಲ. ನೋಡಿ, ಸೂಪರ್ ಆಗಿರುವಂತಹ ಗೋಧಿ ಹಿಟ್ಟಿನ ಲಡ್ಡು ಇಲ್ಲಿ ರೆಡಿಯಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ. ಬಾಯಲ್ಲಿಟ್ಟರೆ ಸಾಕು ಕರಗಿ ಹೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಬೆಲ್ಲ ಸ್ವೀಟ್ ನಿಮಗೆ ಜಾಸ್ತಿ ಕಡಿಮೆ ಮಾಡ್ಬೋದು, ಸ್ವಲ್ಪ ಜಾಸ್ತಿ ಬೇಕಿದ್ದವರಿಗೆ ಸ್ವಲ್ಪ ಜಾಸ್ತಿನೂ ಸೇರಿಸ್ಬೋದು, ತೊಂದರೆ ಏನಿಲ್ಲ. ಆದರೆ ಹುಡಿ ಮಾತ್ರ ಕರೆಕ್ಟಾಗಿ ಹುಡಿಯಾಗಿರಬೇಕು. ನೋಡಿ ಈ ರೀತಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನೊಂದು healthy ವೆರೈಟಿ ಟೇಸ್ಟಿ recipe ಜೊತೆನೇ ಬರ್ತೀನಿ. Okay, thank you.